ಜನ ಜಾಸ್ತಿ ಆಗ್ಬಿಟ್ರೆ ಅದಕ್ಕೆ ನ್ಯೂಸ್ ತಳ್ಬಿಡ್ತೀನಲ್ಲ ಮೊಬೈಲ್ ಒಂದು ಬಾಧೆ ಅಲ್ವಾ?
ಹೋಗಿ ಹೋಗಿ ಹೋಗಿ, ಇನ್ನೇನು ಮಾಡಲ್ಲ ಹೋಗಿ.
ಆರ ಬಂಡೆ ಅಂದ್ರೆ ಇಲ್ಲೇ ಆಗ್ತಿದೆ. ಪೆರಸಂದ್ರ ಕ್ಷೇತ್ರ ಯಾವುದು?
చెప్పాలా ಇದು ಐದು ನಂಬರ್.
ನಿಮ್ಮ ಹೆಸರು ಸರ್? ಸುಬ್ರಹ್ಮಣ್ಯ. ಯಾವ ಸರ್ ನಿಮ್ಮದು?
ಹತ್ತೊಂಬತ್ತು ಕೆಂಪಮ್ಮ ಲಕ್ಷ್ಮಣಪ್ಪ.
ನಾನೇ ಹಾಕ್ ನಾನೇ.
ಬನ್ನಿ ಬನ್ನಿ, ಈ ಕಡೆ ಸೈನ್ ಹಾಕಿ ಬನ್ನಿ ಅಜ್ಜಿ.
ಚೈನ್ ಹಾಕ್ತಾ.
ಸೈನ್ ಹಾಕ್ತಾರ ಅಜ್ಜಿ? ತಗೊಳಜ್ಜಿ, ಹೊತ್ಕೊಳ್ಳಜ್ಜಿ.
ಒತ್ಕೊಡಿ ಒತ್ಕೊಡಿ. ಅಲ್ಲ, ಹಂಗೆ ತಗೊಬನ್ನಿ, ಹಂಗೆ ಬೇಡ, ಏನು ಹೊತ್ಕೊಳ್ಳೋದೇನು ಬೇಡ.
ಹಾಗೆ ಬನ್ನಿ ಅಜ್ಜಿ.
ಮುಂದೆ ಬನ್ನಿ ಹಂಗೆ.
ಎಲ್ಲ ನಾನೇ ಹಾಕ್ಕೊಂಡ್ಬಿಡ್ತೀನಿ ನಮ್ಮ.
ಒಂದು ಸೀಲ್ ಇರುತ್ತೆ,
ಇಲ್ಲ ಕೂಡ ನಾನೇ ಹಾಕ್ತೀನಿ.
ಇದೇ ಥರ ಫೋಲ್ಡ್ ಮಾಡಿ ಹಾಕಿ.
ನಮ್ಮ ಮಗ.
ಅವರೇ ಹಾಕಿ ಕರ್ಕೊಂಡೋಗಿ ಅಲ್ಲಿಗೆ, ಆ ಥರ ಮಾಡಬಾರ್ದು.
ಮೂವತ್ತೆರಡು ಗಣೇಶ್.
ಹ್ಞೂ,
ಅವ್ರನ್ನ ಕರ್ಕೊಂಡೋಗಿ ಅಲ್ಲಿಗೆ.
ಆಯ್ತು.
ಅದಕ್ಕೆ ಹೇಳಿದ್ದು, ಒಬ್ಬರೇ ಹೋಗೋ ಹಾಗಿಲ್ಲ.
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ. ಇಲ್ಲಿ ಹಾಕೋಣ.
ಕೊಡಿ ಅವ್ರ ಕೈಗೆ.
ಇಲ್ಲೊಂದೇ.
ಅಲ್ಲಿ ಇಲ್ಲ.
ಅವ್ರ ಕೈಲೇ ಕೊಡಿ.
ಕಾರ್ಡ್ ನಿಮ್ಮ ಬ್ಯಾಂಕಲ್ಲಿ ಕೊಡ್ತಾರೆ.
ಇಲ್ಲ ಹಾಕಿ ಅಮ್ಮ.
ನಾಳೆ. ನೂರ ಐವತ್ತಾರು ಅರವತ್ತೆರಡು ಇದೆ.
ಸದ್ಯಕ್ಕೆ ಬಿಟ್ಟು ಬಂದಿದ್ದೀನಿ. ಹೇಳಿ ರಾಜ, ಸುಮ್ಮನೆ ಇವ್ರು ಯಾರೋ.
ನೋಡೋಣ, ನಿಮ್ಮ ಸೆಕ್ರೆಟರಿನ ಕಾಂಟ್ಯಾಕ್ಟ್ ಮಾಡೋಣ.
ಏನೋ ಒಂದು ಹತ್ತು.
ಇದ್ರಲ್ಲಿ ವೋಟರ್ ಲಿಸ್ಟ್ ನಂಬರ್ ಶೇರ್ number.
ವ್ಯತ್ಯಾಸ ಇದೆಯಾ ಸರ್ ಅದು?
ಹಾಂ, ವ್ಯತ್ಯಾಸ ಇದೆ.
ಸೆಕ್ರೆಟರಿ ಇರ್ತಾರೆ ನೋಡು, ಇಲ್ಲಿ ಸ್ಲಿಪ್ಪರ್ ಕೊಡ್ತಾರೆ, ಇಲ್ಲ ಹಿಂಗೆ ಆಗೈತಪ್ಪ ಅಂತ ಹೇಳೋದು. ಅಲ್ಲಿ ಅವ್ರು ಚೇಂಜ್ ಮಾಡ್ಕೊಡ್ಬೇಕು, ಒಂದು ಸೀಲ್ ಹಾಕ್ಕೊಡ್ತಾರೆ.
ಅಣ್ಣ, ತೋರಿಸಿ, ಏನಾಗಿದೆ ಸ್ವಲ್ಪ.
ಅಲ್ಲಿ ನಂಬರ್ ಇದಾಗಿದೆ ಅಷ್ಟೇ ಹೇಳಿ ಸರ್.
ಅದೇ ಅದೇ ಅದು ತೋರಿಸಿ ಅದು.
ಹೌದು, ಹೋಗೋಣ.
ನೀವು ಹೋಗೋಣ.
ಹ್ಞೂ, ಸರಿ.
ತೋರ್ಸದಾ? ಇವನು ಕೇಳಿ ತೋರಿಸ್ತಾನೆ.
ಪಕ್ಕ ಇವರು ಓಟ್ ಹಾಕಿದ್ರು, ಇವನು ಕೇಳಿ ಕರೆಕ್ಟ್ ಆಗಿ. ಐದು ಬೆಳ್ಳಲ್ಲಿ ಯಾವ ಬೋರ್ಡ್ ತೋರಿಸ್ತಾರೆ.
ಎಲ್ಲ ತೋರಿಸ್ತಾರೆ.
ಇರಿ ಇರಿ ಇರಿ, ಒಂದು ನಿಮಿಷ.
ಇಲ್ಲಿ ಮೂವತ್ನಾಲ್ಕು ಅರವತ್ತು ಆಗಿದೆ ನಂಬರ್. ನಂಬರ್ ಅದು ಚೇಂಜ್ ಮಾಡಿಸ್ಕೋಣ.
ಅದೇ ಈ ಕಡೆ ಈ ಕಡೆ ನೋಡಿ.
ಚೇಂಜ್ ಮಾಡಿ. ಹಿಂಗೆ ಈ ಕಡೆಯಿಂದ ನೋಡಿ.
ಹಿಂಗೆ ತೋರಿಸಿ, ಬೆಲ್ಲ ಹಾಕಿ ತೋರಿಸಿ. ಮುಂದೆ ಬನ್ನಿ, ಮುಂದೆ ತೋರಿಸಿ.
ಅಲ್ಲಿ
ಹಂಗೆ
ಕಾರ್ಡ್ ನಾಳೆ ಕಲೆಕ್ಟ್ ಮಾಡ್ತೀವಿ.
ಬಾಕ್ಸು ಅವರಾಗ್ದಂಗೆ ಇರ್ಬೇಕು.
ಕೊಡ್ರಿ ಇಲ್ಲಿ. ಅಲ್ಲಿ ಕೈಗೆ ಕೊಟ್ಬಿಡ್ಬೇಕು. ಐನೂರ ಐವತ್ತೊಂದು ಶ್ರೀನಿವಾಸ್ ಕಾರ್ಡ್ ನಾಳೆ ಬ್ಯಾಂಕಲ್ಲಿ ತಗೊಳ್ರಮ್ಮ. ಹಾಂ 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 ನಿಮ್ಮ ಮನೆಯವ್ರು ಯಾರಾದ್ರು ಕೇಳಿದ್ರೆ ಕೊಡ್ತಾರೆ. ಐನೂರ ಐವತ್ತೊಂದು ಶ್ರೀನಿವಾಸ್ ಸಿ.